ಗುಬ್ಬಿಯಪ್ಪನ ಪವಾಡ ಪಾದುಕೆಗಳು. ಗೋಸಲ ಚನ್ನಬಸವೇಶ್ವರರು ನಿರಾಕಾರ ಸ್ವರೂಪ, ನಿತ್ಯ ಸಂಚಾರವನ್ನ ಈ ಪಾದುಕೆಗಳ ಮೂಲಕವೇ ಮಾಡುವುದು. ಪಾದುಕೆಗಳಲ್ಲಿ ಇಂದಿಗೂ ಕಲ್ಲು ಮುಳ್ಳು ಚುಚ್ಚಿರುವ ಗುರುತು ಇರುತ್ತದೆ ಹಾಗೂ ಪಾದರಕ್ಷೆಯಲ್ಲಿ ಹೆಜ್ಜೆ ಗುರುತು ಇರುತ್ತದೆ ಎಂದು ಕಳೆದ ತಿಂಗಳು ನಡೆದ ಕುಂಭಮೇಳದಲ್ಲಿ ನಾಗಸಾಧುವೊಬ್ಬರು ಹೇಳಿದ್ದ ಮಾತು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿತ್ತು. ಇಂತಹ ಪವಾಡ ಪಾದುಕೆಗಳು ಪ್ರತಿ ವರ್ಷ ಜಾತ್ರೆಯ ಸಂದರ್ಭದಲ್ಲಿ ಹೊಸದಾಗಿ ನಿರ್ಮಾಣಗೊಳ್ಳುತ್ತವೆ. ಈ ಕಾರ್ಯವನ್ನು ಗುಬ್ಬಿಯ ಪಕ್ಕದಲ್ಲಿ ಇರುವ ಚಿಕ್ಕೋನಹಳ್ಳಿ ಗ್ರಾಮದ ದಲಿತ ಕುಟುಂಬ ವಂಶ ಪಾರಂಪರ್ಯವಾಗಿ ಮಾಡುತ್ತಾ ಬಂದಿದೆ. ಹೊಸದಾಗಿ ನಿರ್ಮಾಣ ಮಾಡಿದ ಪಾದುಕೆಗಳನ್ನು ಈ ಕುಟುಂಬದ ಸದಸ್ಯರು ಗುಬ್ಬಿಯ ಸುತ್ತಮುತ್ತಲಿನ 20 ಹಳ್ಳಿಗಳಿಗೆ ಬರಿಗಾಲಿನಲ್ಲಿ ಹೊತ್ತೊಯ್ದು ಭಕ್ತರ ಮನೆ ಮನೆಗೆ ತೆರಳಿ ಅಲ್ಲಿ ಅವುಗಳಿಗೆ ಪೂಜೆ ಸಲ್ಲಿಸಿ ನಂತರ ಅವರು ಕೊಡುವ ಧಾನ್ಯಗಳನ್ನು ಸಂಗ್ರಹ ಮಾಡುವ ವಾಡಿಕೆ ಇಂದಿಗೂ ಕೂಡ. ಗುಬ್ಬಿಯಪ್ಪನ ರಥೋತ್ಸವದ ದಿನ ಸಂಜೆ 4 ಗಂಟೆಗೆ ಈ ಪಾದುಕೆಗಳನ್ನು ದೇವಾಲಯಕ್ಕೆ ಅರ್ಪಿಸುವ ಕಾರ್ಯ ಮಾಡ್ತಾರೆ. ಪಾದುಕೆ ನಿರ್ಮಾಣ ಮಾಡಲು ನಮಗೆ ಗುಡಿ ಕಟ್ಟಿಕೊಡಿ ಅಂತ ಈ ಕುಟುಂಬದ ಅಳಲು. ಈ ಪವಿತ್ರವಾದ ಕೆಲಸವನ್ನು ನಾವು ನಮ್ಮ ಮನೆಯವರು ಇಟ್ಟುಕೊಂಡು ಮಾಡಲು ಸಾಧ್ಯವಾಗದು. ಆದ್ದರಿಂದ ಸರ್ಕಾರದ ಮುಜರಾಯಿ ಇಲಾಖೆಯ ಪಾದುಕೆ ನಿರ್ಮಾಣ ಕಾರ್ಯಕ್ಕೆ ನಮಗೊಂದು ಗುಡಿಯನ್ನ ಕಟ್ಟಿಕೊಡಿ ಅಂತ ಈ ದಲಿತ ಕುಟುಂಬ ಮನವಿ ಮಾಡಿಕೊಂಡಿದೆ.
ಈ ಸ್ವಾಮಿ ಪಾದುಕೆನ ನಾವು ತಲತಲಾಂತರದಿಂದ ಮಾಡ್ಕೊಂಡ್ ಬರ್ತಾ ಇದೀವಿ. ಇದನ್ನ ಸ್ವಾಮಿ ಪಾದುಕೆ ಆಗಿರೋದ್ರಿಂದ ಮನೆಯಲ್ಲಿ ಮಾಡುವಂತ ಒಂದು ಕೆಲಸ ಕಾಯಕ ಅಲ್ಲ ಇದು. ಇದು ಹೊರಗಡೆ ಮಡಿಯಿಂದ ಅಷ್ಟು ಶ್ರೇಷ್ಠವಾಗಿ ಮಡಿಯಿಂದ ಮಾಡಬೇಕಾದಂತ ಕಾಯಕ ಇದು. ಈ ಕಾಯಕ ಮಾಡಬೇಕಾದ್ರೆ 2 ದಿವಸ 3 ದಿವಸ ಆಗಬಹುದು ಸ್ವಾಮಿ. ಅದಕ್ಕೆ ನಾವು ಮಡಿಯಿಂದನೇ ನಾವು ಮಾಡ್ಬೇಕಾಗತ್ತೆ. ಇದನ್ನ ಮನೇಲಿ ಮಾಡುವಂತ ವಸ್ತು ಅಲ್ಲ ಇದು, ಹೊರಗಡೆಯಿಂದ ಮಾಡ್ಬೇಕು, ಹೊರಗಡೆ ಮಾಡ್ಬೇಕು.
ಪವಿತ್ರವಾದ್ದು ಇದು ಕೆಲಸ.
ಪವಿತ್ರವಾದದ್ದು ಕೆಲಸ ಇದು.
ಕೆಲಸ.
ಬಹಳ ಸ್ವಾಮೀಜಿ ಬಗ್ಗೆ ಪವಿತ್ರವಾದದ್ದು ಇದು. ಅದರಿಂದ ಹೊರಗಡೆ ನಿಂತ್ಕೊಂಡು ಮಾಡೋದ್ರಿಂದ ಒಂದ್ 2-3 ದಿವಸ ಆಗಬಹುದು.
ಈಗ ನೀವು ಇದನ್ನ ಗುಡ್ಲು ಕಟ್ಕೊಂಡು ಮಾಡ್ತಾ ಇದ್ದೀರಿ.
ಗುಡ್ಲು ಕಟ್ಕೊಂಡು ಮಾಡ್ತಾ ಇದೀವಿ, ಗುಡ್ಲು ಹಾಕೊಂಡು ಮಾಡ್ತಾ ಇದೀವಿ. ಇದಕ್ಕೆ ಯಾವುದೇ ಸರ್ಕಾರದಿಂದ ಯಾವುದೇ ನಮ್ಗೆ ಇದಿಲ್ಲ, ಏನು ಒಂದು ಇದು ಇಲ್ಲ. ಮತ್ತೆ ಭಕ್ತಾದಿಗಳಿಂದನೂ ಸಹಕಾರ ಇಲ್ಲ, ಸಹಕಾರ ನಮ್ಗೆ ಯಾವ್ದು ಇಲ್ಲ.
ಸರ್ಕಾರದಿಂದ ಸಹಕಾರ ಇಲ್ಲ.
ಗುಡಿಸ್ಲು ಹಾಕೋಬೇಕು, ಮಾಡ್ಬೇಕು. ಅದು ಯಾವ ಜಾಗದಲ್ಲಿ ಇದೆ ಅಂತ ಹೇಳಿ ಎಲ್ಲ ಒಂದು ನಿಗದಿತವಾದಂತ ಒಂದು ದೇವಸ್ಥಾನಕ್ಕೆ ಅಂತ ಜಾಗ ಮಾಡ್ಕೊಂಡಿದೀವಿ ನಾವು. ಸರ್ಕಾರದಿಂದ ಏನು ಕೊಟ್ಟಿಲ್ಲ, ನಾವೇ ಮಾಡ್ಕೊಂಡಿದ್ದ ಜಾಗನ. ಆ ಜಾಗದಲ್ಲಿ ನಾವು ಇದನ್ನು ಮಾಡ್ಕೊಂತೀವಿ, ಗುಡ್ಲು ಹಾಕೊಂಡು ಮಾಡ್ಕೊಂತ ಇದೀವಿ. ರಾತ್ರಿ ಹೊತ್ತಿರ್ಬೋದು, ಹಗಲೊತ್ತಿರ್ಬೋದು, ಸ್ವಾಮಿ ಇದು ಯಾವುದೇ ಒಂದು ಚರ್ಮ ಮಡಗಿದ್ರು ಕೂಡ ನಾಯಿ ಬಂದು ಮುಟ್ಟಿದ್ರು ಕೇಳೋರಿಲ್ಲ ಅಲ್ಲಿ. ಮತ್ತೆ.